ನಮಸ್ಕಾರ. ಇವತ್ತು ನಾವು ಸಿಂಹರಾಶಿಯ ಒಂದು ತುಂಬಾನೇ ವಿಶಿಷ್ಟವಾದ ಜಾತಕದ ಬಗ್ಗೆ ಆಳವಾಗಿ ನೋಡೋಣ.
ಹೌದು.
ಇದರಲ್ಲಿ ಕೇವಲ ಒಂದು ಗ್ರಹದ ಬಗ್ಗೆ ಅಲ್ಲ, ಬದಲಾಗಿ ನಾಲ್ಕು ತುಂಬಾನೇ ಬೇರೆ ಬೇರೆ ಆದರೆ ಅಷ್ಟೇ ಶಕ್ತಿಶಾಲಿ ಪ್ರಭಾವಗಳು ಒಂದೇ ಜಾತಕದಲ್ಲಿ ಸೇರಿದಾಗ ಏನಾಗುತ್ತೆ ಅನ್ನೋದು.
ಹೌದು, ಇದು ಬಹಳ ಆಸಕ್ತಿಕರವಾದ ಸಂಯೋಜನೆ.
ಒಂದ್ ಕಡೆ ನೋಡಿ, ಶನಿ ಮಹಾದಶೆ, ಬರೋಬ್ಬರಿ 19 ವರ್ಷದ ಒಂದು ದೊಡ್ಡ ಪರೀಕ್ಷೆ. ಇನ್ನೊಂದ್ ಕಡೆ ಗಜಕೇಸರಿ ಯೋಗ, ಅಂದ್ರೆ ಅದೊಂದು ರಾಜಯೋಗ.
ಕರೆಕ್ಟ್.
ಅದ ಜೊತೆಗೆ ಕುಜದೋಷದ ಕಿಡಿ ಮತ್ತೆ ಗ್ರಹಣದ ನೆರಳು, ಇವೆಲ್ಲ ಸೇರಿ ಸಿಂಹರಾಶಿಯವರಿಗೆ ಒಂದ್ ರೀತಿ ಅದೃಷ್ಟದ ಬಾಗ್ಲು ತೆರೆಯುತ್ತಾ, ಅಥವಾ ಇದು ಜೀವನದ ಅತಿ ದೊಡ್ಡ ಪರೀಕ್ಷೆಯ ಕಾಲಾನಾ?
ಅಬ್ಬಾ, ಇದು ಸಖತ್ ಕಾಂಪ್ಲೆಕ್ಸ್ ಕಾಂಬಿನೇಷನ್ ಅಲ್ವಾ? ಇಲ್ಲಿ ನಾವು ಭವಿಷ್ಯ ಹೇಳ್ತೀವಿ ಅನ್ನೋದಕ್ಕಿಂತ ಈ ಮೂಲದಲ್ಲಿ ಕೊಟ್ಟಿರೋ ಮಾಹಿತಿನ ಬಿಡಿಸಿ ನೋಡೋಣ.
ಸರಿ.
ಅಂದ್ರೆ ಪ್ರತಿಯೊಂದು ಶಕ್ತಿಗೂ ಏನರ್ಥ, ಅವು ಒಂದಕ್ಕೊಂದು ಹೇಗ್ ಮಾತಾಡ್ತವೆ ಅಂತ ಅರ್ಥ ಮಾಡ್ಕೊಳ್ಳೋದು ನಮ್ಮ ಉದ್ದೇಶ. ಇದು ಒಂದ್ ರೀತಿ ಚೆಸ್ ಗೇಮ್ ಇದ್ದ ಹಾಗೆ.
ಚೆಸ್ ಗೇಮ್ ಹೇಗೆ?
ರಾಜ ಅಂದ್ರೆ ಸಿಂಹರಾಶಿ, ಮಂತ್ರಿ ಅಂದ್ರೆ ಗಜಕೇಸರಿ ಯೋಗ, ಮತ್ತೆ ಆನೆ ಅಂದ್ರೆ ಶನಿ, ಎಲ್ಲವೂ ಒಂದೇ ಬೋರ್ಡ್ ಮೇಲೆ ನಿಂತಿವೆ. ಆಟ ಹೇಗೆ ಸಾಗುತ್ತೆ ಅಂತ ನೋಡಕ್ಕೆ ಮೊದಲು ಸಿಂಹರಾಶಿಯ ಮೂಲ ಸ್ವಭಾವದಿಂದ ಶುರು ಮಾಡೋಣ. ಆಗ ಎಲ್ಲವೂ ಸ್ಪಷ್ಟವಾಗುತ್ತೆ.
ಸರಿ, ಹಾಗಿದ್ರೆ ರಾಜನಿಂದಲೇ ಶುರು ಮಾಡೋಣ. ಸಿಂಹರಾಶಿ ಅಂದ ತಕ್ಷಣನೇ ನಮ್ಗೆಲ್ಲ ನೆನಪಾಗೋದು ಅದರ ಅಧಿಪತಿ ಸೂರ್ಯ.
ಹೌದು, ಗ್ರಹಗಳ ರಾಜ.
ಮೂಲದಲ್ಲಿ ಹೇಳಿರೋ ಹಾಗೆ ಇದು ಅಗ್ನಿತತ್ವದ ರಾಶಿ. ಹಾಗಾಗಿ ಇವರಲ್ಲಿ ಹುಟ್ಟಿನಿಂದಲೇ ಒಂದು ನಾಯಕತ್ವದ ಗುಣ ಇರುತ್ತೆ. ಎಲ್ಲರ ಗಮನ ಸೆಳೀಬೇಕು, ಅಧಿಕಾರದಲ್ಲಿರಬೇಕು ಅನ್ನೋ ಆಸೆ.
ಮತ್ತೆ ಸ್ವಾಭಿಮಾನ ಕೂಡ ಸ್ವಲ್ಪ ಜಾಸ್ತಿನೇ ಇರುತ್ತೆ.
ಹೌದು, ತಾವು ಹೇರಿದ್ದೇ ನಡಿಬೇಕು, ತಮಗೆ ಗೌರವ ಸಿಗ್ಲೇಬೇಕು ಅನ್ನೋದು ಇವರ ಒಂದು ಸಹಜ ಗುಣ. ಒಂಥರ ಕಾಡಿನ ರಾಜಂತರ.
ಕರೆಕ್ಟ್. ನೀವು ಹೇಳಿದ ಆ ಕಾಡಿನ ರಾಜನ ಗುಣ ಇದೆಯಲ್ಲ, ಅದೇ ಈ ಇಡೀ ವಿಶ್ಲೇಷಣೆಯ ಕೇಂದ್ರ ಬಿಂದು. ಯಾಕಂದ್ರೆ ಕಾಡಿನಲ್ಲಿ ರಾಜನಿಗೆ ಸವಾಲ್ ಹಾಕೋರು ಹೆಚ್ಚಾಗಿ ಇರಲ್ಲ. ಆದ್ರೆ ಜ್ಯೋತಿಷ್ಯದಲ್ಲಿ ಶನಿ ಅಂತಹ ಗ್ರಹ ಇದೆ. ಸೂರ್ಯನ ತೇಜಸ್ಸು, ಅಧಿಕಾರ, ಸ್ವಲ್ಪ ಅಹಂಕಾರ. ಇದಕ್ಕೆ ಶನಿಯ ಶಿಸ್ತು, ತಾಳ್ಮೆ ಮತ್ತು ವಾಸ್ತವದ ಪಾಠ ಎದುರಾದಾಗ ಏನಾಗುತ್ತೆ ಅನ್ನೋದೇ ಈ ಜಾತಕದ ಒಂದು ನಾಟಕೀಯ ಸಂಘರ್ಷ.
ವಾಹ್, ಸಿಂಹದ ಗರ್ವಕ್ಕೆ ಶನಿಯ ಕನ್ನಡಿ ಹಿಡಿದ ಹಾಗೆ.
ಎಕ್ಸಾಕ್ಟ್ಲಿ.
ಇದು ಕೇಳೋಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಿದ್ರೆ ಆ ಕನ್ನಡಿಯ ಬಗ್ಗೆನೇ ಮೊದಲು ಮಾತಾಡೋಣ. ಶನಿ ಮಹಾದಶೆ ಇದು ಒಂದೆರಡು ವರ್ಷದ್ದಲ್ಲ, ಬರೋಬ್ಬರಿ 19 ವರ್ಷಗಳ ಕಾಲ.
ಹೌದು, ಜೀವನದ ಒಂದು ದೊಡ್ಡ ಭಾಗವೇ ಇದರ ಹಿಡಿತದಲ್ಲಿರುತ್ತೆ.
ಮೂಲದ ಪ್ರಕಾರ ಶನಿ ಸಿಂಹರಾಶಿಗೆ ಕಠಿಣ ಪಾಠಗಳನ್ನು ಕಲಿಸುವ ಗ್ರಹ ಅಂತಾರೆ. ಅಂದ್ರೆ ಏನೆಲ್ಲ ಆಗಬಹುದು?
ಇದನ್ನ ಹೀಗೆ ಅರ್ಥ ಮಾಡ್ಕೊಳ್ಬಹುದು. ಶನಿ ಅಂದ್ರೆ ಒಬ್ಬ ತುಂಬಾನೇ ಕಟ್ಟುನಿಟ್ಟಾದ ಗುರು ಇದ್ದ ಹಾಗೆ.
ಓಕೆ.
ಸಿಂಹರಾಶಿಯವರಿಗೆ ಎಲ್ಲವೂ ಬೇಗ ಸಿಗ್ಬೇಕು, ಸುಲಭವಾಗಿ ಸಿಗ್ಬೇಕು ಅನ್ನೋ ಒಂದು ಮನಸ್ಥಿತಿ ಇರುತ್ತೆ.
ಆದ್ರೆ ಶನಿ ಇಲ್ಲ, ತಾಳ್ಮೆ ಕಲಿ, ಕಷ್ಟಪಡು, ಆಗ ಮಾತ್ರ ಫಲ ಅಂತ ಹೇಳ್ತಾನೆ.
ಅಂದ್ರೆ ಎಲ್ಲದರಲ್ಲೂ ಡಿಲೇ.
ಹೌದು. ವೃತ್ತಿಯಲ್ಲಿ ಪ್ರಮೋಷನ್ ತಡವಾಗಬಹುದು, ವ್ಯಾಪಾರದಲ್ಲಿ ಅಂದುಕೊಂಡಷ್ಟು ಬೇಗ ಲಾಭ ಬಾರದೇ ಇರಬಹುದು, ಹಣಕಾಸಿನ ವಿಚಾರದಲ್ಲಿ ಏರಿಳಿತಗಳು, ಇವೆಲ್ಲ ಸಾಮಾನ್ಯ. ಸಿಂಹರಾಶಿಯವರ ಅಧಿಕಾರದ ಆಸೆಗೆ ಒಂದು ತಾತ್ಕಾಲಿಕ ಬ್ರೇಕ್ ಹಾಕಿದ ಹಾಗೆ. ಮೂಲದಲ್ಲಿ ಹೇಳಿರೋ ಹಾಗೆ ಶನಿಯ ಮುಖ್ಯ ಉದ್ದೇಶವೇ ಇವರ ಅಹಂಕಾರವನ್ನು ಸ್ವಲ್ಪ ಕಡಿಮೆ ಮಾಡಿ ವಿನಯವನ್ನು ಕಲಿಸುವುದು.
19 ವರ್ಷಗಳ ಕಾಲ ವಿನಯ ಕಲಿಯೋದು ಅಂದ್ರೆ ಅದು ಸಿಂಹರಾಶಿಯಂತಹ ಸ್ವಾಭಿಮಾನಿಗಳಿಗೆ ತುಂಬಾನೇ ಕಷ್ಟ ಆಗ್ಬಹುದಲ್ವಾ?
ಖಂಡಿತ.
ಮಾನಸಿಕವಾಗಿ ಮತ್ತು ಆರೋಗ್ಯದ ದೃಷ್ಟಿಯಿಂದ ಇದರ ಪರಿಣಾಮ ಹೇಗಿರುತ್ತೆ?
ಇದು ದೊಡ್ಡ ಸವಾಲು. ಮಾನಸಿಕವಾಗಿ ನಿರಂತರ ವಿಳಂಬ ಮತ್ತು ಅಡೆತಡೆಗಳಿಂದ ಹತಾಶೆ ಬರಬಹುದು. ನನ್ನಲ್ಲಿ ಟ್ಯಾಲೆಂಟ್ ಇದೆ, ಆದ್ರೂ ಯಾಕೆ ಯಶಸ್ಸು ಸಿಗ್ತಿಲ್ಲ ಅನ್ನೋ ಪ್ರಶ್ನೆ ಕಾಡುತ್ತೆ.
ಸರಿ.
ಆರೋಗ್ಯದ ವಿಷಯಕ್ಕೆ ಬಂದ್ರೆ ಈ ವಿಶ್ಲೇಷಣೆಯಲ್ಲಿ ಹೃದಯ, ರಕ್ತದೊತ್ತಡ ಮತ್ತು ಮುಖ್ಯವಾಗಿ ಬೆನ್ನಿನ ಮೂಳೆಗೆ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಓ.
ಮತ್ತೆ ಅತಿಯಾದ ಒತ್ತಡ ಮತ್ತು ಅಹಂಕಾರದಿಂದಾಗಿ ಸಂಬಂಧಗಳಲ್ಲಿ, ವಿಶೇಷವಾಗಿ ಹಿರಿಯರ ಜೊತೆ ಅಥವಾ ಬಾಸ್ ಜೊತೆ ಭಿನ್ನಾಭಿಪ್ರಾಯ ಬರುವ ಸಾಧ್ಯತೆ ಹೆಚ್ಚು. ಆದ್ರೆ ಇಲ್ಲೊಂದು ಪಾಸಿಟಿವ್ ಪಾಯಿಂಟ್ ಇದೆ.
ಹೌದಾ? ಅದೇನು?
ಈ ಮೂಲದ ಪ್ರಕಾರ 30 ವರ್ಷ ದಾಟಿದ ಮೇಲೆ ಶನಿ ಕಲಿಸಿದ ಪಾಠಗಳು ನಿಧಾನವಾಗಿ ಅರ್ಥ ಆಗೋಕೆ ಶುರುವಾಗುತ್ತೆ. ಜೀವನದಲ್ಲಿ ಒಂದು ರೀತಿ ಸ್ಥಿರತೆ ಮತ್ತು ಪ್ರಬುದ್ಧತೆ ಬರಲು ಆರಂಭವಾಗುತ್ತೆ.
ಓಕೆ. ಹಾಗಿದ್ರೆ ಈ 19 ವರ್ಷಗಳ ಕಠಿಣ ತರಬೇತಿ ಅನ್ನೋದು ಕೇಳೋಕೆ ಸ್ವಲ್ಪ ನಿರಾಶಾದಾಯಕವಾಗಿದೆ. ಈ ಜಾತಕದಲ್ಲಿ ಯಾವುದಾದ್ರೂ ಒಂದು ಆಶಾಕಿರಣ ಇಲ್ವಾ? ಈ ಶನಿಯ ಭಾರಿ ಪ್ರಭಾವವನ್ನ ಬ್ಯಾಲೆನ್ಸ್ ಮಾಡೋಕೆ ಬೇರೆ ಯಾವುದಾದ್ರೂ ಶಕ್ತಿ ಇದೆಯಾ?
ಖಂಡಿತ ಇದೆ. ಅದೇ ಈ ವಿಶ್ಲೇಷಣೆಯನ್ನ ಮತ್ತಷ್ಟು ರೋಚಕವಾಗಿಸೋದು. ಒಂದು ಕಡೆ ಶನಿಯ ಕಠಿಣ ಪರೀಕ್ಷೆ ಇದ್ರೆ, ಇನ್ನೊಂದು ಕಡೆ ಗಜಕೇಸರಿ ಯೋಗ ಅನ್ನೋ ಅತ್ಯಂತ ಶುಭ ರಾಜಯೋಗದ ಪ್ರಸ್ತಾಪವೂ ಇದೆ.
ಗಜಕೇಸರಿ ಯೋಗ.
ಹೌದು, ಗುರು ಮತ್ತು ಚಂದ್ರರು ಜಾತಕದಲ್ಲಿ ಕೇಂದ್ರ ಸ್ಥಾನಗಳಲ್ಲಿದ್ದಾಗ ಈ ಯೋಗ ಆಗತ್ತೆ. ಇದರ ಫಲಗಳು ಕೇಳಿದ್ರೆ ಆಶ್ಚರ್ಯ ಆಗತ್ತೆ. ಸಮಾಜದಲ್ಲಿ ಉನ್ನತ ಸ್ಥಾನ, ಗೌರವ, ಅಪಾರ ಹಣ, ಕೀರ್ತಿ ಮತ್ತು ಸರ್ಕಾರಿ ವಲಯದಲ್ಲಿ ದೊಡ್ಡ ಮಟ್ಟದ ಯಶಸ್ಸು.
ಒಂದ್ ನಿಮಿಷ, ಇದು ನನಗೆ ಸ್ವಲ್ಪ ಗೊಂದಲ ಆಗ್ತಿದೆ. ಒಂದೇ ಸಮಯದಲ್ಲಿ ರಾಜಯೋಗ ಮತ್ತು ಕಠಿಣ ಪರೀಕ್ಷೆ, ಇದು ಹೇಗ್ ಸಾಧ್ಯ? ಒಂದು ಇನ್ನೊಂದನ್ನ ಕ್ಯಾನ್ಸಲ್ ಮಾಡ್ಬಿಡುತ್ತಾ?
ಅತ್ಯುತ್ತಮ ಪ್ರಶ್ನೆ. ಇದು ಕ್ಯಾನ್ಸಲ್ ಆಗಲ್ಲ, ಬದಲಿಗೆ ಒಂದು ಸಂಕೀರ್ಣವಾದ ಡೈನಾಮಿಕ್ ಸೃಷ್ಟಿ ಮಾಡುತ್ತೆ. ಇದಕ್ಕೊಂದು ಸುಲಭವಾದ ಅನಾಲಜಿ ಕೊಡ್ತೀನಿ.
ಓಕೆ.
ಗಜಕೇಸರಿ ಯೋಗ ಅನ್ನೋದು ನಿಮಗೆ ಒಂದು ಫಾರ್ಮ್ಯುಲಾ 1 ರೇಸ್ ಕಾರ್ ಕೊಟ್ಟ ಹಾಗೆ. ನಿಮ್ಮಲ್ಲಿ ವಿಶ್ವದರ್ಜೆಯ ಸಾಮರ್ಥ್ಯ ಇದೆ.
ಸರಿ.
ಆದ್ರೆ ಶನಿ ಮಹಾದಶೆ ಅನ್ನೋದು ಆ ಇಡೀ ರೇಸ್ ಟ್ರ್ಯಾಕ್ ಮೇಲೆ ಸ್ಪೀಡ್ ಬ್ರೇಕರ್, ಟ್ರಾಫಿಕ್ ಜಾಮ್ ಮತ್ತು ಹೊಂಡಗಳನ್ನು ತುಂಬಿಸಿಟ್ಟ ಹಾಗೆ.
ಅಬ್ಬಾ!
ನಿಮ್ಮ ಬಳಿ ಅತ್ಯುತ್ತಮ ಕಾರಿದೆ, ಗೆಲ್ಲುವ ಸಾಮರ್ಥ್ಯನೂ ಇದೆ. ಆದ್ರೆ ಹಲವು ವರ್ಷಗಳ ಕಾಲ ನೀವು ಫಸ್ಟ್ ಗೇರ್ನಲ್ಲೇ ನಿಧಾನವಾಗಿ ಹತಾಶೆಯಿಂದ ಗಾಡಿ ಓಡಿಸ್ಬೇಕಾಗತ್ತೆ.
ವಾವ್, ಇದು ಅದ್ಭುತವಾದ ಹೋಲಿಕೆ. ಅಂದ್ರೆ ಸಾಮರ್ಥ್ಯ ಇದ್ರೂ ಅದನ್ನು ಬಳಸಲು ಸರಿಯಾದ ಸಮಯ ಬರುವವರೆಗೂ ಕಾಯಲೇಬೇಕು.
ಎಕ್ಸಾಕ್ಟ್ಲಿ.
ಹಾಗಿದ್ರೆ ತಡವಾದ್ರೂ ಭಾರೀ ಯಶಸ್ಸು ಅಂತ ಮೂಲದಲ್ಲಿ ಹೇಳಿರೋದರ ಅರ್ಥ ಇದೇನಾ?
ನಿಖರವಾಗಿ. ಶನಿ ಕೇವಲ ಯಶಸ್ಸನ್ನು ತಡಮಾಡೋದಿಲ್ಲ, ಆ ಯಶಸ್ಸನ್ನು ಪಡೆಯುವ ವ್ಯಕ್ತಿಯನ್ನೇ ಬದಲಾಯಿಸ್ಬಿಡ್ತಾನೆ. ಗಜಕೇಸರಿ ಯೋಗದಿಂದ ಸಿಗುವ ರಾಜಯೋಗವು ಕಷ್ಟಗಳ ನಡುವೆಯೂ ಸಿಗೋದಲ್ಲ. ಬದಲಿಗೆ ಆ ಕಷ್ಟಗಳಿಂದ ಕಲಿತ ಪಾಠಗಳ ಕಾರಣದಿಂದಲೇ ಸಿಗೋದು. ಶನಿಯು ಕಲಿಸಿದ ವಿನಯ, ತಾಳ್ಮೆ, ಪ್ರಬುದ್ಧತೆ ಇವು ಇಲ್ಲದಿದ್ರೆ ಗಜಕೇಸರಿ ಯೋಗದ ಅಧಿಕಾರವನ್ನು ನಿಭಾಯಿಸಲು ಸಾಧ್ಯವಾಗದೇ ಇರ್ಬೋದು.
ಓ, ಗೊತ್ತಾಯ್ತು. ಹಾಗಾಗಿ ಶನಿಯ ಕಠಿಣ ಪರೀಕ್ಷೆಯೇ ಆ ರಾಜಯೋಗದ ನಿಜವಾದ ಸಾಮರ್ಥ್ಯವನ್ನು ಅನ್ಲಾಕ್ ಮಾಡುವ ಕೀಲಿಕೈ.
ಕರೆಕ್ಟ್.
ಕಥೆಯಲ್ಲಿ ಇನ್ನೊಂದು ಟ್ವಿಸ್ಟ್ ಇದೆ, ಅದು ಕುಜ ದೋಷ.
ಹೌದು.
ಮಂಗಳ ಗ್ರಹದಿಂದ ಆಗುವ ಈ ದೋಷದ ಬಗ್ಗೆ ಕೇಳಿದ್ದೀನಿ. ಮದುವೆಗೆ ಅಡ್ಡಿ, ಕೋಪ ಜಾಸ್ತಿ ಅಂತ ಹೇಳ್ತಾರೆ. ಈ ಕಾಂಬಿನೇಷನಲ್ಲಿ ಇದರ ಪಾತ್ರವೇನು? ಇದು ಪರಿಸ್ಥಿತಿಯನ್ನ ಇನ್ನಷ್ಟು ಬಿಗಡಾಯಿಸುತ್ತಾ?
ಹೌದು, ಇದು ಪರಿಸ್ಥಿತಿಯನ್ನ ಇನ್ನಷ್ಟು ಸಂಕೀರ್ಣಗೊಳಿಸುತ್ತೆ. ಕುಜದೋಷವನ್ನು ಈ ಮೂಲದಲ್ಲಿ ಒಂದು ಇಬ್ಬಾಯಿ ಕತ್ತಿ ಅಂತ ವರ್ಣಿಸಿದ್ದಾರೆ.
ಇಬ್ಬಾಯಿ ಕತ್ತಿ?
ಹೌದು. ಒಂದೆಡೆ ಮಂಗಳನ ಶಕ್ತಿಯಿಂದಾಗಿ ಅತಿಯಾದ ಕೋಪ, ಆತುರದ ನಿರ್ಧಾರಗಳು ಮತ್ತೆ ಹಠಮಾರಿತನ ಹೆಚ್ಚಾಗಬಹುದು. ಇದರಿಂದಾಗಿ ಮದುವೆ ತಡವಾಗೋದು ಅಥವಾ ಸಂಬಂಧಗಳಲ್ಲಿ ಕಿರಿಕಿರಿ ಉಂಟಾಗಬಹುದು.
ಓಕೆ.
ಶನಿಯ ಒತ್ತಡದ ಜೊತೆಗೆ ಮಂಗಳನ ಕೋಪ ಸೇರಿದ್ರೆ ಅದು ಒಂದ್ ರೀತಿ ಪ್ರೆಷರ್ ಕುಕ್ಕರ್ ಇದ್ದಾಗೆ ಆಗತ್ತೆ.
ಹಾಗಿದ್ರೆ ಇದರ ಇನ್ನೊಂದು ಬಾಯಿ ಯಾವುದು? ಪಾಸಿಟಿವ್ ಅಂಶ ಏನಾದರೂ ಇದೆಯಾ?
ಇದೆ. ಇದರ ಸಕಾರಾತ್ಮಕ ಅಂಶವೇ ಸಿಂಹರಾಶಿಯವರಿಗೆ ಒಂದು ವರದಾನ ಆಗಬಹುದು. ಯಾವ ಮಂಗಳನ ಶಕ್ತಿಯು ಕೋಪಕ್ಕೆ ಕಾರಣವಾಗುತ್ತದೆಯೋ ಅದೇ ಶಕ್ತಿಯು ಅಸಾಧಾರಣ ಧೈರ್ಯ, ಸ್ಪರ್ಧಾತ್ಮಕ ಮನೋಭಾವ.
ಅಂದ್ರೆ ಆ ಶಕ್ತಿಯನ್ನು ಸರಿಯಾದ ದಾರಿಯಲ್ಲಿ ಬಳಸ್ಕೊಳ್ಬೇಕು.
ಕರೆಕ್ಟ್. ಹಾಗೆ ಬಳಸ್ಕೊಂಡ್ರೆ ಸೇನೆ, ಪೊಲೀಸ್, ಆಡಳಿತಾತ್ಮಕ ಸೇವೆಗಳು ಅಥವಾ ಸ್ಪೋರ್ಟ್ಸ್ ಈ ತರಹದ ಸ್ಪರ್ಧಾತ್ಮಕ ಕ್ಷೇತ್ರಗಳಲ್ಲಿ ಇವರು ಅಸಾಧಾರಣ ಯಶಸ್ಸು ಸಾಧಿಸಬಹುದು. ಕೋಪವನ್ನು ಕಂಟ್ರೋಲ್ ಮಾಡಿ ಆ ಎನರ್ಜಿಯನ್ನ ಗುರಿಯ ಕಡೆಗೆ ತಿರುಗಿಸಿದ್ರೆ ಇವರನ್ನು ತಡೆಯೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದಕ್ಕಾಗಿಯೇ ಈ ವಿಶ್ಲೇಷಣೆಯಲ್ಲಿ ಮಂಗಳವಾರ ಹನುಮಾನ್ ಪೂಜೆಯಂತಹ ಪರಿಹಾರಗಳನ್ನು ಸೂಚಿಸಿರೋದು.
ಓಕೆ. ಶನಿಯ ದೀರ್ಘಕಾಲದ ಪರೀಕ್ಷೆ, ಗುರುವಿನ ದೊಡ್ಡ ಭರವಸೆ ಮತ್ತು ಕುಜನ ಇಬ್ಬಾಯಿ ಕತ್ತಿ ಇವುಗಳ ಜೊತೆಗೆ ಇನ್ನೊಂದು ಅಲ್ಪಾವಧಿಯ ಆದರೆ ತೀವ್ರವಾದ ಪ್ರಭಾವದ ಬಗ್ಗೆಯೂ ಮೂಲದಲ್ಲಿ ಹೇಳಲಾಗಿದೆ: ಗ್ರಹಣದ ಪರಿಣಾಮ.
ಸಿಂಹರಾಶಿಯ ಅಧಿಪತಿಯೇ ಸೂರ್ಯ ಆಗಿರೋದ್ರಿಂದ ಸೂರ್ಯಗ್ರಹಣ ಇವ್ರಿಗೆ ಹೆಚ್ಚು ಪರಿಣಾಮ ಬೀರುತ್ತೆ ಅನ್ಸುತ್ತೆ.
ಖಂಡಿತ. ಬೇರೆಲ್ಲ ಪ್ರಭಾವಗಳು ದೀರ್ಘಕಾಲದ ಸೀಸನ್ಗಳಿದ್ದಂತೆ. ಆದ್ರೆ ಗ್ರಹಣ ಅನ್ನೋದು ಒಂದು ಹಠಾತ್ ಚಂಡಮಾರುತ ಇದ್ದಾಗೆ.
ಹೌದಾ?
ಸಿಂಹರಾಶಿಯವರ ಆತ್ಮವಿಶ್ವಾಸ, ಕೀರ್ತಿ ಮತ್ತು ಶಕ್ತಿಯ ಮೂಲವೇ ಸೂರ್ಯ. ಆ ಸೂರ್ಯನಿಗೆ ತಾತ್ಕಾಲಿಕವಾಗಿ ಗ್ರಹಣ ಹಿಡಿದಾಗ ಇವರಲ್ಲಿ ಮಾನಸಿಕ ಗೊಂದಲ, ಒತ್ತಡ ಮತ್ತು ಆತ್ಮವಿಶ್ವಾಸದ ಕೊರತೆ ಉಂಟಾಗಬಹುದು.
ಅಂದ್ರೆ ಕೀರ್ತಿಗೆ, ಗೌರವಕ್ಕೆ ಪರೀಕ್ಷೆ ಎದುರಾಗ್ಬೋದು.
ಹೌದು. ಈ ಸಮಯದಲ್ಲಿ ದೊಡ್ಡ ಹೂಡಿಕೆ ಮಾಡೋದು ಅಥವಾ ಮುಖ್ಯವಾದ ನಿರ್ಧಾರಗಳನ್ನ ತೆಗೆದುಕೊಳ್ಳೋದನ್ನ ತಪ್ಪಿಸಬೇಕು ಅಂತ ಈ ವಿಶ್ಲೇಷಣೆ ಎಚ್ಚರಿಸುತ್ತೆ. ಇದೊಂದು ರೀತಿ ಸಿಸ್ಟಮ್ ರೀಬೂಟ್ ಆದ ಹಾಗೆ. ಈ ಸಮಯದಲ್ಲಿ ಆತ್ಮಾವಲೋಕನ ಮಾಡ್ಕೊಂಡು ದಾನ, ಧ್ಯಾನ, ಸೂರ್ಯ ನಮಸ್ಕಾರದಂತಹ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡ್ರೆ ಗ್ರಹಣದ ನಂತರ ಹೊಸ ಚೈತನ್ಯದೊಂದಿಗೆ ಹೊರಬರಬಹುದು.
ಸರಿ, ಈಗ ಈ ನಾಲ್ಕು ತುಣುಕುಗಳನ್ನು ಒಟ್ಟಿಗೆ ಜೋಡಿಸಿ ನೋಡೋಣ. ಈ ಜಾತಕದ ಸಂಪೂರ್ಣ ಚಿತ್ರಣ ಏನು? ಶನಿಯ ಒತ್ತಡ, ಗುರುವಿನ ಆಶೀರ್ವಾದ, ಕುಜನ ಶಕ್ತಿ ಮತ್ತು ಗ್ರಹಣದ ಅನಿಶ್ಚಿತತೆ ಇವೆಲ್ಲ ಸೇರಿ ವ್ಯಕ್ತಿಯ ಜೀವನದ ಪಯಣ ಅದು ಹೇಗಿರುತ್ತೆ?
ಇಲ್ಲಿಯೇ ಈ ವಿಶ್ಲೇಷಣೆಯ ಅತ್ಯಂತ ಆಳವಾದ ಒಳನೋಟ ಸಿಗೋದು. ಇದೊಂದು ಸಮತೋಲನದ ಆಟ.
ಸಮತೋಲನ.
ಹೌದು. ಸಿಂಹರಾಶಿಯವರ ಜೀವನದ ಪಯಣ ಅಂದ್ರೆ ಶನಿಯ ಪಾಠಗಳಿಂದ ತಮ್ಮ ಸಹಜ ಅಹಂಕಾರವನ್ನು ನಿಯಂತ್ರಿಸಿ ವಿನಯ ಕಲಿಯುವುದು. ಕುಜನಿಂದ ಸಿಗುವ ಅಪಾರ ಶಕ್ತಿಯನ್ನು ಕೋಪಕ್ಕೆ ಬಳಸದೆ ಧೈರ್ಯ ಮತ್ತು ಛಲವನ್ನಾಗಿ ಪರಿವರ್ತಿಸುವುದು.
ಮತ್ತು ಇವೆರಡನ್ನು ಸಾಧಿಸಿದಾಗ.
ಎಕ್ಸಾಕ್ಟ್ಲಿ. ಇವೆರಡನ್ನು ಸಾಧಿಸಿದಾಗ ಮಾತ್ರ ಗಜಕೇಸರಿ ಯೋಗದ ಸಂಪೂರ್ಣ ಫಲವಾದ ರಾಜಯೋಗವನ್ನು ತಲುಪುವುದು. ಈ ಮೂಲದಲ್ಲಿ ಒಂದು ನಿರ್ದಿಷ್ಟ ವಯಸ್ಸನ್ನು ಬಹಳ ಮುಖ್ಯವಾದ ತಿರುವು ಅಂತ ಗುರುತಿಸಲಾಗಿದೆ. ಅದುವೇ 35 ವರ್ಷ.
35 ವರ್ಷ. ಯಾಕೆ ಆ ವಯಸ್ಸಷ್ಟು ಮುಖ್ಯ?
ಯಾಕಂದ್ರೆ ಸುಮಾರು 30-35 ವರ್ಷದ ಹೊತ್ತಿಗೆ ಶನಿಯು ಕಲಿಸಿದ ಪಾಠಗಳು ಜೀವನದ ಅನುಭವವಾಗಿ ಬದಲಾಗಿರುತ್ತವೆ. ಕುಜನ ಶಕ್ತಿಯನ್ನು ಹೇಗೆ ನಿಭಾಯಿಸಬೇಕು ಅನ್ನೋ ಪ್ರಬುದ್ಧತೆ ಬಂದಿರುತ್ತೆ.
ಓ, ಸರಿ ಸರಿ.
ಅಲ್ಲಿಯವರೆಗೂ ಸ್ಪೀಡ್ ಬ್ರೇಕರ್ಗಳಿಂದ ಕೂಡಿದ ರೇಸ್ ಟ್ರ್ಯಾಕ್ ನಿಧಾನವಾಗಿ ಕ್ಲಿಯರ್ ಆಗಲು ಶುರುವಾಗುತ್ತೆ. ಅಲ್ಲಿಂದ ಮುಂದೆ ಗಜಕೇಸರಿ ಯೋಗದ ಫಾರ್ಮ್ಯುಲಾ 1 ಕಾರ್ ಅದು ತನ್ನ ನಿಜವಾದ ವೇಗವನ್ನು ಪಡೆದುಕೊಳ್ಳಲು ಆರಂಭಿಸುತ್ತೆ. ಅಲ್ಲಿಯವರೆಗಿನ ಹೋರಾಟ, ಕಲಿಕೆ, ಅನುಭವ ಅದೆಲ್ಲ ಫಲ ನೀಡಲು ಪ್ರಾರಂಭಿಸುವ ಸಮಯ ಅದು.
ಇದು ನಿಜಕ್ಕೂ ಒಂದು ಮಹಾಕಾವ್ಯದ ಪಯಣದಂತೆ ಕೇಳಿಸ್ತಿದೆ. ಹಾಗಿದ್ರೆ ಈ ಸಂಕೀರ್ಣ ವ್ಯಕ್ತಿತ್ವಕ್ಕೆ ಯಾವ ರೀತಿಯ ವೃತ್ತಿ ಮತ್ತು ವೈವಾಹಿಕ ಜೀವನ ಸರಿಹೊಂದುತ್ತೆ ಅಂತ ಈ ವಿಶ್ಲೇಷಣೆ ಏನ್ ಹೇಳುತ್ತೆ?
ನಿರೀಕ್ಷೆಯಂತೆಯೇ ವೃತ್ತಿ ಆಯ್ಕೆಗಳು ಇವರ ನಾಯಕತ್ವದ ಗುಣಕ್ಕೆ ಸರಿಹೊಂದುವಂತೆಯೇ ಇವೆ. ರಾಜಕೀಯ, ಉನ್ನತ ಸರ್ಕಾರಿ ಹುದ್ದೆಗಳು ಅಂದ್ರೆ ಐಎಎಸ್, ಐಪಿಎಸ್ ಅಥವಾ ಜನರ ಗಮನ ಸೆಳೆಯುವ ಸಿನಿಮಾ, ಮೀಡಿಯಾ ಕ್ಷೇತ್ರಗಳು ಇವರಿಗೆ ಸೂಕ್ತ. ಶನಿಯ ದಶೆ ಮುಗಿದ ನಂತರ ವೃತ್ತಿಯಲ್ಲಿ ದೊಡ್ಡ ಮಟ್ಟದ ಸ್ಥಿರತೆ ಮತ್ತು ಗುರುವಿನ ಪ್ರಭಾವದಿಂದ ರಾಜಯೋಗಕ್ಕೆ ಸಮಾನವಾದ ಉನ್ನತ ಸ್ಥಾನಗಳು ಸಿಗುತ್ತವೆ.
ಇನ್ನು ಮದುವೆ ವಿಷಯ?
ವಿವಾಹದ ವಿಷಯಕ್ಕೆ ಬಂದ್ರೆ 30 ವರ್ಷಗಳ ನಂತರ ಮದುವೆಯಾದ್ರೆ ಉತ್ತಮ ಅಂತ ಸಲಹೆ ನೀಡಲಾಗಿದೆ. ಯಾಕೆಂದ್ರೆ ಆ ಹೊತ್ತಿಗೆ ಶನಿಯಿಂದ ಕಲಿತ ತಾಳ್ಮೆ ಮತ್ತು ಪ್ರಬುದ್ಧತೆಯು ಸಂಬಂಧವನ್ನು ನಿಭಾಯಿಸಲು ಸಹಾಯ ಮಾಡುತ್ತೆ. ಹೊಂದಾಣಿಕೆಯಾಗುವ ರಾಶಿಗಳಾಗಿ ಮೇಷ, ಧನು ಮತ್ತು ಮಿಥುನವನ್ನು ಉಲ್ಲೇಖಿಸಿದ್ದಾರೆ.
ಸರಿ.
ಆದರೆ ಅಂತಿಮವಾಗಿ ದಾಂಪತ್ಯ ಯಶಸ್ವಿಯಾಗಲು ಸಿಂಹರಾಶಿಯವರು ತಮ್ಮ ಅಹಂಕಾರವನ್ನು ಸ್ವಲ್ಪ ಬದಿಗಿಡಲೇಬೇಕು.
ಹಾಗಾದ್ರೆ ಈ ಇಡೀ ಚರ್ಚೆಯನ್ನು ಒಟ್ಟುಗೂಡಿಸುವುದಾದರೆ ಸಿಂಹರಾಶಿಯವರ ಪಯಣವು ಸರಳ ರೇಖೆಯಲ್ಲಿ ಸಾಗುವುದಿಲ್ಲ. ಮೂಲದಲ್ಲಿ ವಿವರಿಸಿದಂತೆ ಇದು ಆರಂಭದಲ್ಲಿ ಪರೀಕ್ಷೆ, ಮಧ್ಯದಲ್ಲಿ ಕಲಿಕೆ ಮತ್ತು ಕೊನೆಯಲ್ಲಿ ರಾಜಯೋಗ.
ಹೌದು.
ಶನಿಯು ಅವರನ್ನು ಪರೀಕ್ಷಿಸಿ ಕೆಳಗೆ ಜಗ್ಗಿದ್ರೆ ಗುರು ಅವರನ್ನು ಮೇಲೆತ್ತಲು ಕಾಯುತ್ತಿರುತ್ತಾನೆ. ಈ ದ್ವಂದ್ವದ ನಡುವೆ 35 ವರ್ಷದ ನಂತರ ಜೀವನದಲ್ಲಿ ಒಂದು ದೊಡ್ಡ ಮತ್ತು ಸಕಾರಾತ್ಮಕ ತಿರುವು ಸಿಗುವ ಸಾಧ್ಯತೆಯಿದೆ.
ಹೌದು. ಅಂತಿಮವಾಗಿ ಈ ವಿಶ್ಲೇಷಣೆಯು ಕೇವಲ ಜ್ಯೋತಿಷ್ಯದ ಘಟನೆಗಳ ಬಗ್ಗೆ ಮಾತ್ರ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ವ್ಯಕ್ತಿತ್ವದ ವಿಕಾಸದ ಬಗ್ಗೆ ಒಂದು ಆಳವಾದ ಸಂದೇಶವನ್ನ ನೀಡುತ್ತೆ. ಶನಿಯು ವಿನಯವನ್ನು ಕಲಿಸುತ್ತಾನೆ, ಗುರು ಗೌರವವನ್ನು ತರುತ್ತಾನೆ, ಕುಜನು ಧೈರ್ಯವನ್ನು ತುಂಬುತ್ತಾನೆ ಮತ್ತು ಗ್ರಹಣವು ಆತ್ಮಾವಲೋಕನಕ್ಕೆ ದಾರಿ ಮಾಡಿಕೊಡುತ್ತದೆ. ಈ ಎಲ್ಲಾ ಕಠಿಣ ಅನುಭವಗಳ ಬೆಂಕಿಯಲ್ಲಿ ಹದವಾಗಿ ಬೆಂದ ನಂತರ ಸಿಗುವ ಯಶಸ್ಸು ಕೇವಲ ದೊಡ್ಡದಾಗಿರುವುದಿಲ್ಲ.
ಅದು ಹೆಚ್ಚು ಮೌಲ್ಯಯುತ ಮತ್ತು ಸ್ಥಿರವಾಗಿರುತ್ತದೆ.
ಕರೆಕ್ಟ್. ಯಾಕೆಂದ್ರೆ ಆ ಯಶಸ್ಸನ್ನು, ಆ ಅಧಿಕಾರವನ್ನು ನಿಭಾಯಿಸುವ ಪ್ರೌಢಿಮೆ ಮತ್ತು ಜ್ಞಾನ ಆಗಲೇ ಅವರಲ್ಲಿ ಬಂದಿರುತ್ತದೆ.
ಅದ್ಭುತವಾಗಿ ಎಲ್ಲವನ್ನೂ ಒಟ್ಟಿಗೆ ಜೋಡಿಸಿದಿರೆ. ಹಾಗಾದರೆ ಕೇಳುಗರು ಚಿಂತಿಸಲು ಒಂದು ಅಂತಿಮ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನು ಮುಗಿಸೋಣ. ಈ ವಿಶ್ಲೇಷಣೆಯ ಪ್ರಕಾರ ನಿಜವಾದ ರಾಜಯೋಗ ಎಂಬುದು ಕೇವಲ ಅಧಿಕಾರದ ಗದ್ದುಗೆ ಏರುವುದು ಮಾತ್ರವೇ, ಅಥವಾ ಆ ಗದ್ದುಗೆಯನ್ನು ನಿಭಾಯಿಸಲು ಬೇಕಾದ ಪ್ರಬುದ್ಧತೆ, ವಿನಯ ಮತ್ತು ಜ್ಞಾನವನ್ನು ಗಳಿಸಿಕೊಳ್ಳುವ ಆಂತರಿಕ ಪಯಣವೇ?